AishwaryaRaiBachchan ಮತ್ತು ಅಭಿಷೇಕ್ ಬಚ್ಚನ್ ದಾಂಪತ್ಯದಲ್ಲಿ ಬಿರುಕು ಮೂಡಿದೆ. ಅವರಿಬ್ಬರು ಬೇರೆ ಬೇರೆಯಾಗಿ ವಾಸಿಸುತ್ತಿದ್ದಾರೆ. ಐಶ್ವರ್ಯ ಬಚ್ಚನ್ ಮನೆಯಿಂದ ಈಗಷ್ಟೇ ಹೊರಬಂದಿದ್ದಾರೆ. ಐಶ್ವರ್ಯ ಅವರು ಮುನಿಸ್ಕೊಂಡು ಬಚ್ಚನ್ ಮನೆ ಜಲ್ಸಾದಿಂದ ಹೊರಬಂದಿರೋದು ಸತ್ಯ. ಈ ನಡುವೆಯೂ ಅದೇ ದಿನ ಸಂಜೆ ತಮ್ಮ ಮಗಳು ಆರಾಧ್ಯ ಓದುತ್ತಿರುವ ಮುಂಬೈನ ಧೀರುಭಾಯಿ ಅಂಬಾನಿ ಇಂಟರ್ನ್ಯಾಷನಲ್ ಸ್ಕೂಲ್ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಐಶ್ವರ್ಯ ರೈ ದಂಪತಿಗಳು ಒಟ್ಟಿಗೆ ಕಾಣಿಸಿಕೊಂಡು ಎಲ್ಲರಿಗೂ ಹುಬ್ಬೇರಿಸಿದ್ರು. ಇದೆಲ್ಲ ಏನೇ ಇದ್ರೂ ಐಶ್ವರ್ಯ ರೈ ಬಚ್ಚನ್ ನಡುವೆ ಮುನಿಸಿರುವುದು ಖಚಿತ. ಆದರೆ ಮಗಳಿಗೋಸ್ಕರ ದಂಪತಿಗಳಿಬ್ಬರು ಒಟ್ಟಿಗೆ ಕಾಣಿಸಿಕೊಳ್ಳುವುದು ಅನಿವಾರ್ಯವಾಗಿದೆ. ಸಂಸಾರದಲ್ಲಿ ಅತ್ತೆ ಸೊಸೆ ಜಗಳ ನಡೆಯುತ್ತಲೇ ಇತ್ತು. ಮಗಳ ಭವಿಷ್ಯದ ದೃಷ್ಟಿಯಿಂದ ಹೊಂದಾಣಿಕೆ ಮಾಡಿಕೊಂಡಿದ್ರು. ಅತ್ತೆ ಸೊಸೆ ನಡುವೆ ಸುಮಾರು 2 ವರ್ಷಗಳಿಂದ ಯಾವುದೇ ಮಾತುಕತೆ ಇರಲಿಲ್ಲ. ವಿಷಯ ಗುಟ್ಟಾಗೇನು ಉಳಿದಿರಲಿಲ್ಲ. ಹಲವು ವೇದಿಕೆಗಳಲ್ಲಿ ಇವರಿಬ್ಬರ ಮುನಿಸು ಪ್ರದರ್ಶನ ಕೂಡ ಆಗಿದೆ. ಇದೀಗ ಐಶ್ವರ್ಯ ರೈ ಅತ್ತೆ ಮನೆಯಿಂದ ಹೊರಬಂದು ತಾಯಿ ಮನೆಯಲ್ಲಿ ರಿಲ್ಯಾಕ್ಸ್ ಮೂಡ್ನಲ್ಲಿ ಇದ್ದಾರೆ. ಇತ್ತೀಚೆಗೆ ಅಗಸ್ತ್ಯ ನಂದನ ಅವರ ಡಿಬಟ್ ಸಿನಿಮಾ the ಆರ್ಚಿಸ್ನ ಪ್ರಥಮ ಪ್ರದರ್ಶನದಲ್ಲಿ ಇಡೀ ಬಚ್ಚನ್ ಕುಟುಂಬ ಒಟ್ಟಿಗೆ ಕಾಣಿಸಿಕೊಂಡಿತ್ತು. ಅತ್ತೆ ಐಶ್ವರ್ಯ ಮತ್ತು ಮಾವ ಅಭಿಷೇಕ್ ಕೂಡ ಒಟ್ಟಿಗೆ ಕಾಣಿಸಿಕೊಂಡಿದ್ರು. ನಿನ್ನೆ ಕೂಡ ಐಶ್ವರ್ಯ ಅವರು ಮಗಳ ಶಾಲೆಗೆ ಬಂದ ಅಗಸ್ತ್ಯ ನಂದನ ಕೆನ್ನೆ ಹಿಡಿದು ಮುದ್ದಾಡಿದ್ರು. ಇದೆಲ್ಲದರ ನಡುವೆ ಅತ್ತೆ ಸೊಸೆಯ ಕಾದಾಟದಿಂದ ಬಿಗ್ ಬಚ್ಚನ್ ಹಾಗೂ ಜೂನಿಯರ್ ಬಚ್ಚನ್ರ ನೆಮ್ಮದಿಯೇ ಹಾಳಾಗಿದೆ. ಸಂಸಾರದ ಗುಟ್ಟು ವ್ಯಾಧಿ ರಟ್ಟು ಎನ್ನುವಂತೆ ಇದೀಗ ಅತ್ತೆ ಸೊಸೆ ಜಗಳ ಜಗಜ್ಜಾಹೀರಾಗಿದೆ. ಈ ವಿಷಯ ಎಲ್ಲಿಗೆ ಹೋಗಿ ಮುಟ್ಟುತ್ತದೋ ಕಾದು ನೋಡಬೇಕು. ಒಟ್ಟಾರೆ ಸ್ನೇಹಿತರೆ, ಎಷ್ಟೇ ಶ್ರೀಮಂತರಾದರೆ ಏನು ಸ್ವಾಮಿ, ಎಷ್ಟೇ ಹಣ ಆಸ್ತಿ ಅಂತಸ್ತಿದ್ರೆ ಏನು ಪ್ರಯೋಜನ ಹೇಳಿ? ಅತ್ತೆ ಸೊಸೆ ಕಾದಾಟ ಮನೆ ಮಂದಿಗೆಲ್ಲ ಪೇಚಾಟ ಎನ್ನುವಂತೆ ಬಚ್ಚನ್ ಕುಟುಂಬದಲ್ಲಿ ಇದೀಗ ನೆಮ್ಮದಿ ಇಲ್ಲದಂತಾಗಿದೆ. ಏನಿದ್ದರೆ ಏನು ಸ್ವಾಮಿ, ಮನೆಯಲ್ಲಿ ನೆಮ್ಮದಿಯೇ ಮುಖ್ಯ. ಏನಂತೀರಿ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ಸ್ ಮೂಲಕ ತಿಳಿಸಿ.